ಮಾಲತಾಯಿ ಮಕ್ಕಳರ ಕಾತನ.
ಸಭ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ. ಸಭ ಕೋಡರಲ್ಲ ಏ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ.
ಮಾಲತಾಯಿ
ಮಕ್ಕಳದ ಕಥನ ಸಭಾ ಕೂಡಿ ದೇನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳದ ಕಥನ.
ಹಳ್ಳಿ ಊರಾಗೊಂದು ಒಳ್ಳೆ ಕುಟುಂಬ ಇತ್ತು ಬಡತನ. ಸತಿ ಪತಿ ಇಬ್ಬರು ಸಂಸಾರ ಮಾಡೋರು ಮಕ್ಕಳು ಮೂರು ಜನ. ತಾಯಿ ಗರ್ಭಿಣ ಬಂತ್ರಿ ಬಾಣತನ, ಮನಿಯಾಗ ಇಲ್ಲಾರಿ ಏನೇನ. ತಾಯಿ ಗರ್ಭಿಣ ಬಂತು ಬಾಣತನ, ಮನಿಯಾಗ ಇಲ್ಲಾರಿ ಏನೇನ.
ಸಭಾ ಕೋಡರಲ್ಲಿ ಏದೇನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ.
ತಾಸ ತಾಸಿನ ಬ್ಯಾನಿ ತಾಳ ಬಾರಿಸಿದಂಗೋ ಚಣ ಚಣ.
ಮಾಸ ಕೂಸಿನ ಸುದ್ದಿ ಸೂಲಿಗಿತ್ತಿ ತಿಳಿಲಿಲ್ರಿ, ಹೋಯ್ತ ಪ್ರಾಣ. ಮಕ್ಕಳು ಮೂರು ಜನ ಹಿಡಿದು ತಾಯಿನ ಅಳತಾವ ನೋಡಿ ಮೋತಿನ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಅಳತಾವ ನೋಡಿ ಮೋತಿನ.
ಸಭ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ. ಸಭ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ.
ಅದಕ್ಕ ಬಸಣ್ಣ ಬಾಳ ಬಡತಾನ ಸಂಸಾರ.
ಏನ್ರಿಪ್ಪ? ಹೌದು.
ಗಂಡ ಗಳೆ ಹೊಡೆದ ಮನೆಗೆ ಬಂದ.
ಹೌದಾ?
ಹೇಳ್ತಿ ತುಂಬ ಗರ್ಭಿಣಿ ಅದಾಳ, ದಿಂದಾಗದಾವ.
ಹೌದು. ಹೌದು.
ಗಳೆ ಹೊಡೆದ ಮನೆಗೆ ಬರೋದ್ರಾಗ ಹೇಳ್ತಿ ತ್ರಾಸು ಮಾಡ್ಕೊಂಡು ಅಳ್ಳಾಕತ್ತಾಳ.
ಹಾ.
ನನಗೆ ಯಾಕ ಬಹಳ ತ್ರಾಸ ಇಟ್ಟದ್ರಿ, ಮಕ್ಕಳ ಮನೆ ಆಯಿಗೆ ಹೋಗಿ ಕರ್ಕೊಂಡು ಬರ್ರಿ.
ಹೌದು. ಹೌದು. ಗಪ್ ಗಪ್ಪರಿ.
ಗಂಡ ಬಂದ. ಹಾಡು ತುಂಬಾ ಕಾಣಲ್ಲ ಇಲ್ಲಿ. ಗಂಡ ಗಳೆ ಹೊಡೆದ ಮನೆಗೆ ಬಂದ. ಗಂಡಗೆ ಹೇಳ್ತಾಳ, ಮಗ್ಗಲ ಮನೆ ಆಯಿಗೆ ಕರ್ಕೊಂಡು ಬರ್ರಿ, ಯಾಕ ತ್ರಾಸ ಬಾಳ ಆಲಕತ್ತದ, ಕರ್ಕೊಂಡು ಬರ್ರಿ ಅಂದಾಗ ಹೋಗಿ ಗಂಡ ಬಾರ್ಕೋಲ ಒಯ್ದು ಗೂಟಕ್ಕೆ ಸಿಗಿಸ್ದ.
ಹೌದು. ಹೌದು. ಹಾ.
ಎತ್ತು ಒಯ್ದು ಕೊಟ್ಟಿಗ್ಯಾಗ ಕಟ್ಟದ.
ಹೌದು.
ಅವಸೂರು ಮಾಡಿ ಹೋತನ ಆಯಿ, ಯಾಕ ನನ್ನ ಹೆಂಡತಿಗೆ ತ್ರಾಸ ಬಾಳ ಆಲಕತ್ತದತ್ತ ಬಾ ಅಂದ.
ಓ. ಹೌದು. ಹೌದು.
ಮುದುಕಿ ಅವಸೂರು ಮಾಡಿ ಓಡಿ ಬತ್ತು.
ಬಂದು
ಬಂದ ಮ್ಯಾಗ ಆ ಆ ಮನುಷ್ಯಾಗ ಹೇಳ್ತಾಳ, ಯಪ್ಪ ನಿನ್ ಹೆಂಡತಿ ಬಾಣತನ ಆಗಂಗ ಕಾಣ್ತದ, ನೀ ಹೊರಗೆ ನಿಂದ್ರು.
ಹಾ ಏನತ್ತ? ಹಾ. ಹೌದು.
ಅವಾಗ ಮುದುಕಿಗೆ ಮಾಸ ಕೂಸಿನ ಸುದ್ದಿ ತಿಳಿಲಿಲ್ಲ.
ಹೌದು.
ಮಾಸ ಕೂಸ ಎದಿಗೆ ಏರಿ ಹೆಣ್ಣು ಮಗಳ ಪ್ರಾಣ ಹೋಯ್ತು.
ಹೌದು.
ಪ್ರಾಣ ಹೋಯ್ತು. ಮೂರು ಮಕ್ಕಳು ಬಂದು
ಹಾ.
ಆ ತಾಯಿ ಕಾಲು ಹಿಡಿದು ಒದ್ದಾಡಿ ಹೇಳ್ತಾವ, ಯವ್ವ ನಮಗೆ ಯಾರೀ ಕೈಯಾಗ ಕೊಟ್ಟು ಹೋದಿ, ನಮಗೆ ಯಾರು ಉಡಿಯದಾಗ ಹಾಕದಿ, ನೀ ಹೋಗ್ಬೇಕಾದ್ರ ನನ್ನವ್ವ ನಮಗ ಏನು ಹೇಳಿ ಹೋದಿ, ಹಂಗೆ ಹೋದೆಲ್ಲ ಅಂತ ಹೇಳಿ ಗಂಡನು ಹೆಂಡತಿಗೆ ತೆಕ್ಕಿಗೆ ಹಾಕೊಂಡು ಮೂರು ಮಕ್ಕಳು ನನ್ನ ಉಡಿಯದಾಗ ಹಾಕಿ ಹೋದೆ ಅಂತ ಹೇಳಿ ಗಂಡ ಅಳತಾನ.
ಏನತ್ರಿ? ಹೌದು. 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 ಹೌದು.
ಅದಕ್ಕೆ ಬಸಣ್ಣ ಮುಂದೇನಾಯ್ತು ಕೇಳು.
ಓರಿ ಏನ್ರಿಪ್ಪ?
ಹೆಂಡತಿ ಸತ್ತ ಮೇಲೆ ಗಂಡಾಗ ಬತ್ತೋ ದೊಡ್ಡ ಹೈರಾಣ.
ಮೂರು ಜನಕ ಬಿಟ್ಟು ಮತ್ತೊಂದು ಆಗಬ್ಯಾಡ ಮಡದೀನ. ಬಂತು ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ. ಬಂತು ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ.
ಸಭ ಕೂಡಿರಲಿ ದೇನ ಹಾಡಿ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ. ಸಭ ಕೂಡಿರಲಿ ದೇನ ಹಾಡಿ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ.
ತಾಯಿ ಸತ್ತ ಮ್ಯಾಲ ತಬ್ಬಲಿ ಮಕ್ಕಳ ಗೋಳೇನ. ನಾಯಿ ಹಾಡದು ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದಳು ಹಸಿ ಬೇಸಿ ಅನ್ನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದಳು ಹಸಿ ಬೇಸಿ ಅನ್ನ.
ಸಭ ಕೂಡಿರಲಿ ದೇನ ಹಾಡಿ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ. ಸಭ ಕೂಡಿರಲಿ ದೇನ ಹಾಡಿ ಹೇಳುವ ನಾನ ಮಲತಾಯಿ ಮಕ್ಕಳ ಕಥನ.
ಒಪ್ಪಣ ಧ್ಯಾಯ ಗಪ್ಪ್ಯಾಂಗ ಕೊಲ್ತಿತ್ತು ಭಗವಾನ. ನಾಡೆಲ್ಲ ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದೀನ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಪಿತನಿ ಅಮ್ಮಿ ಕೋಣ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಪಿತನಿ ಅಮ್ಮಿ ಕೋಣ.
ಸಭ ಕೂಡಿರಲಿ ದೇನ ಅಡಿ ಹೇಳುವ ನಾನ ಮಲತಾಯ ಮಕ್ಕಳ ಕಥನ. ಸಭ ಕೂಡಿರಲಿ ದೇನ ಅಡಿ ಹೇಳುವ ನಾನ ಮಲತಾಯ ಮಕ್ಕಳ ಕಥನ.
ಹಿರಿಯ ಮಗನಿಗೆ ತಾಯಿಯ ನೆನಪೈತಿ ಒಂದಿನ.
ತಾಯಿ ಸೀರೆ ನೋಡಿ ಗೋರ್ಯಾಡಿ ಅಳತಾನ್ರಿ ಮಧ್ಯಾಹ್ನ.
ಹೌದು.
ಯವ್ವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿಗೆ ಬಾನ. ಯವ್ವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿಗೆ ಬಾನ.
ಸಭಾ ಕೂಡಿರಲಿ ದೇವ ಅಡಿ ಹೇಳುನಾನ ಮಲತಾಯಿ ಮಕ್ಕಳನು ಕಥನ. ಸಭಾ ಕೂಡಿರಲಿ ದೇವ ಅಡಿ ಹೇಳುನಾನ ಮಲತಾಯಿ ಮಕ್ಕಳ ಕಥನ.
ಮಗನಂತರೋಣಿ ತಾಯಿಗೆ ಮುಟ್ಟ್ಯಾದ್ರಿ ಆದೀನ.
ಹೌದು.
ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಳ್ರೋ ಇದನ ಮಗನೇ ಮುಚ್ಚಿನ ನಾ ಕರ್ಣ. ಅಕ್ಕ ತಮ್ಮ ನೀನ ಕೂಡಿ ಉಳ್ರೋ ಇದನ ಮಗನೇ ಮುಚ್ಚಿನ ನಾಕ.
ಏ ಸಭಾ ಕೂಡಿರಲಿ ದೇವ ಹರಿ ಹೇಳುನಾನ ಮಲತಾಯಿ ಮಕ್ಕಳನು ಕಥನ. ಸಭಾ ಕೂಡಿರಲಿ ದೇವ ಹರಿ ಹೇಳುನಾನ ಮಲತಾಯಿ ಮಕ್ಕಳನು ಕಥನ.
ತಪ್ಪಾಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಳಜಿನ. ಅಂದರ ಚಂದಾಗಿ ಭಗವಂತ ಇಡುತ್ತಾನ್ರಿ ನಿಮ್ಮ ಮಗನ. ಮಾಡಿ ವರದಾನ ಮುಗಿಸಿ ಕ್ಯಾಲಿನ ಬಳಗ ನೂರ ನಂದನ ಕವನ. ಮಾಡಿ ವರದಾನ ಮುಗಿಸಿ ಕ್ಯಾಲಿ ನಂದನ ಮಾರೈ ಬರ್ದಾನೋ ಈ ಕವನ.
ಸಭಾ ಕೂಡಿರಲಿ ದೇವ ಹರಿ ಹೇಳುನಾನ ಮಲತಾಯಿ ಮಕ್ಕಳನು ಕಥನ. ಸಭಾ ಕೂಡಿರಲಿ ದೇವ ಹರಿ ಹೇಳುನಾನ ಮಲತಾಯಿ ಮಕ್ಕಳನು ಕಥನ.
ಹಲೋ.